ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಕಡಿಮೆ ಗ್ರಾಮ್ನಲ್ಲಿ ಮುತ್ತಿನ ಹಾರದ ಒಡವೆಗಳನ್ನು ನೋಡೋಣ. ನೋಡ್ಬೋದು, ಇದು 6 ಗ್ರಾಮ್ ಮೇಲೆ ಇದೆ. ತುಂಬ ಚೆನ್ನಾಗಿದೆ, ನೋಡೋಕ್ಕಂತೂ ತುಂಬ ಅಟ್ರಾಕ್ಟಿವ್ ಇದೆ. ಇದು ಕೂಡ ಇಲ್ಲಿ ಬಂದುಬಿಟ್ಟು 8 ಗ್ರಾಮಲ್ಲಿದೆ ನೋಡಿ. ಇದು ಏನಿಲ್ಲ ಅಂದರೂ ಒಂದು 20 ಗ್ರಾಮ್ನಷ್ಟು ತೂಕದಷ್ಟು ಕಾಣಿಸ್ತಾ ಇದೆ. ಆದರೆ 8 ಗ್ರಾಮಲ್ಲಿ ನಾವು ಮಾಡಿಸ್ಬೋದು. ಇದು ಕೂಡ 6.5 ಗ್ರಾಮ್ನಲ್ಲಿ ನಾವು ಕೂಡ ಮಾಡಿಸ್ಬೋದು. ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇದು ಒಂದು ಹಾಕಿದರೆ ಸಾಕು, ಕೊರಳು ತುಂಬ ಹೋಗ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿದೆ ನೋಡಿ ಎಷ್ಟು ಡಿಸೈನು. ನೆಕ್ಸ್ಟು ಮತ್ತು ಇದು ಕೂಡ ಹಾಗೆ ಇದೆ ನೋಡಿ. ಇದು ಏನು ಸ್ಟೋನ್ ಇಲ್ಲ, ಬರೀ ಮುತ್ತುಗಳು ಮಾತ್ರ ಇದ್ದಾವೆ ನೋಡಿ. ಇದು ಬಂದುಬಿಟ್ಟು ನಾವಿಲ್ಲಿ 3.5 ಗ್ರಾಮ್ನಲ್ಲಿ ಮಾಡಿಸ್ಬೋದು. ನೆಕ್ಸ್ಟು ಇದು ಮುತ್ತಿನ ಹಾರ ನೋಡಿರಿ, ಇದು ಕೂಡ 6 ಗ್ರಾಮಲ್ಲಿ ನಾವು ಮಾಡಿಸ್ಕೋಬೋದು. ಮಧ್ಯದಲ್ಲಿ ಒಂದೊಂದು ಗೋಲ್ಡನ್ನು ನಮಗೆ ಡಿಸೈನ್ ಯಾವ್ದು ಬೇಕೋ ಆ ಥರ ಮಣಿ ಹಾಕಿಸ್ಕೊಂಡ್ಬಿಟ್ಟು ವೈಟ್ ಮಣಿ ಕೂಡ ಹಾಕಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದು 8 ಗ್ರಾಮಲ್ಲಿದೆ ನೋಡಿ. ಮಧ್ಯದಲ್ಲಿ ಈ ಬಂಗಾರದ ಚೈನ್ ಕೊಟ್ಟಿದ್ದಾರೆ, ಅಲ್ಲೊಂದಲ್ಲೊಂದು ಮುತ್ತು ಹಾಕಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದು 7 ಗ್ರಾಮಲ್ಲಿದೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ, ಸಿಂಪಲ್ ಆಗೂ ಇದೆ, ಗ್ರ್ಯಾಂಡಾಗೂ ಕೂಡ ಕಾಣಿಸ್ತಾ ಇದೆ. ಆದರೆ ಇದು 7 ಗ್ರಾಮಲ್ಲಿ ಅಷ್ಟು ತೂಕ ತುಂಬ ಜಾಸ್ತಿ ಇದೆ ಅನ್ನೋ ಥರ ಕಾಣುತ್ತೆ. ಇದು ಕೂಡ 14 ಗ್ರಾಮಲ್ಲಿದೆ. ಇದು ಸ್ವಲ್ಪ ಅಲ್ಲೊಂದು ಅಲ್ಲೊಂದು ಡಾಲರ್ ಥರ ಕೊಟ್ಟಿದ್ದಾರೆ ನೋಡಿ, ಹಾಗಾಗಿ ಇದು ತುಂಬ ಜಾಸ್ತಿ ಇದೆ. ಇದು ಬೇಡ ಅಂದರೆ ನಾವು ಬರೀ ಮುತ್ತಿನ ಹಾರದಲ್ಲೇ ಕೂಡ ಮಾಡಿಸ್ಕೋಬೋದು. ನೆಕ್ಸ್ಟ್ ಇದು ಬಂದುಬಿಟ್ಟು 7 ಗ್ರಾಮ್ ಮೇಲೆ ಇದೆ ನೋಡಿ. ಇದು ನಾನ್ ಅಂತ ಕರೀತಾರೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಪದಕ ನೋಡಿಬಿಟ್ರೆ 10 ಗ್ರಾಮ್ ಇರೋ ಥರ ಕಾಣಿಸ್ತಿದೆ, ಅಷ್ಟೊಂದು ಚೆನ್ನಾಗಿದೆ. ಇದು ನೋಡಿ, 1-2 ಗ್ರಾಮ್ ಇದ್ದರೆ ಸಾಕು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗೂ ಕೂಡ ಇದೆ. ನಾವು ಯಾವ ಕಲರ್ ನೋಡಿ ಸ್ಯಾರಿ ಮ್ಯಾಚಿಂಗ್ ನಾವು ನೋಡಿಬಿಟ್ಟು ತೊಗೋಬೋದು ಇದನ್ನು. ನೆಕ್ಸ್ಟು ಈ ಕಿವಿ ಓಲೆಗಳನ್ನು ನೋಡಿ, ಎಷ್ಟು ಕಿವಿ ತುಂಬೇ ಬಿಡುತ್ತೆ. ಇದು 11 ಗ್ರಾಮಲ್ಲಿದೆ, ತುಂಬ ಚೆನ್ನಾಗಿದೆ. ಇದರಲ್ಲಿ ನಾವು ಚಿಕ್ಕದಾಗಿ ಕೂಡ ಮಾಡಿಸ್ಕೋಬೋದು. ನೆಕ್ಸ್ಟ್ ಇದು ಕೂಡ ಅದೇ ಥರ ಬರುತ್ತೆ, ಆದರೆ ಸೆಂಟ್ರಲ್ಲಿ ಡಿಸೈನ್ ಬೇರೆ ಇದೆ. ಇದು 6 ಗ್ರಾಮಲ್ಲಿದೆ ನೋಡಿ, ಇದು ಸ್ವಲ್ಪ ಚಿಕ್ಕದಾಗುತ್ತೆ. ಇದು ಕೂಡ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದು 5 ಗ್ರಾಮಲ್ಲಿ ಕೂಡ ನಾವು ಮಾಡಿಸ್ಬೋದು, ತುಂಬ ಚೆನ್ನಾಗಿರುತ್ತೆ. ಕತ್ತಿಗೆ ಇದೊಂದು ಹಾಕಿಬಿಟ್ರೆ ಸಾಕು, ಮಂಗಲಸೂತ್ರದಲ್ಲಿ ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ. ಇದು ಸಿಂಪಲ್ ಆಗಿದೆ ನೋಡ್ರಿ, ಡ್ರೆಸ್ ಜೊತೆ ಕೂಡ ಹಾಕ್ಕೋಬೋದು ನಾವು. ಇದು 11 ಗ್ರಾಮಲ್ಲಿ ಆಗುತ್ತೆ, ಆದರೆ ಸ್ವಲ್ಪ ಡಾಲರು ತುಂಬ ಗ್ರ್ಯಾಂಡ್ ಆಗಿದೆ. ಇದು ತುಂಬ ಕಡಿಮೆ ಗ್ರಾಮಲ್ಲಿ ನಾವು ಎಷ್ಟು ಬೇಕೋ ನೋಡಿಬಿಟ್ಟು ಮಾಡಿಸ್ಬೋದು. ಎಷ್ಟೊಂದು ವೆರೈಟಿ ವೆರೈಟಿಯಾಗಿ ಇಲ್ಲಿ ಸರಗಳಿದಾವೆ ನೋಡ್ಬೋದು ನೀವು. ಒಂದಕ್ಕಿಂತ ಒಂದು ಸೂಪರ್ ಆಗಿದಾವೆ ನೋಡಿ. ಕಲರು ಕೂಡ ಅಷ್ಟೇ ಅಟ್ರಾಕ್ಟಿವ್ ಇದಾವೆ ನೋಡ್ಬೋದು ನೀವು. ನಮಗೆ ಯಾವ ಕಲರಲ್ಲಿ ಬೇಕೋ ನೋಡಿ ಆ ಕಲರಲ್ಲಿ ನಾವು ಈ ಥರ ಸಿಂಪಲ್ಲಾಗಿ ಮಾಡಿಸ್ಕೊಂಡ್ಬಿಟ್ರೆ ಸೀರೆ ಮತ್ತು ಡ್ರೆಸ್ಸು ಎಲ್ಲದಕ್ಕೂ ಸೂಟ್ ಆಗುತ್ತೆ, ಅಷ್ಟೊಂದು ಚೆನ್ನಾಗಿದೆ. ಒಂದೊಂದು ಕಲರ್ ಅಂತೂ ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ. ಹಾಗೆ ಅಲ್ಲಿ ಮಧ್ಯದಲ್ಲಿ ಮಣಿಗಳಿದೆ ನೋಡಿ, ತುಂಬ ಚೆನ್ನಾಗಿದ್ದಾವು. ನೆಕ್ಸ್ಟ್ ಇದು ಕೂಡ ಇಲ್ಲಿ 13 ಗ್ರಾಮಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕೆಳಗಡೆ ಇಲ್ಲಿ ಬಂಗಾರ ಇದನ್ನು ಕೊಟ್ಟಿದ್ದಾರೆ ನೋಡಿ, ಹಾಗಾಗಿ ಅದು ಜಾಸ್ತಿ ಇದೆ. ಇದು ಕೂಡ 15 ಗ್ರಾಮಲ್ಲಿದೆ. ಮಧ್ಯದಲ್ಲಿ ಸ್ಟೋನನ್ನು ಹಾಕಿದ್ದಾರೆ, ಸುತ್ತಲೂ ಇಲ್ಲಿ ಮುತ್ತನ್ನು ಹಾಕಿ ಮಾಡಿದ್ದಾರೆ. ಇದು 14 ಗ್ರಾಮಲ್ಲಿದೆ ನೋಡಿ. ಇದು ಲಕ್ಷ್ಮಿ ಡಾಲರ್ ಇದೆ ಮಧ್ಯದಲ್ಲಿ, ಹಾಗೆ ಒಂದೊಂದು ಸ್ಟೋನ್ ಕೂಡ ಹಾಕಿದ್ದಾರೆ ನೋಡ್ಬೋದು. ಹಾಗಾಗಿ ಇದನ್ನು 14 ಗ್ರಾಮಲ್ಲಿ ಮಾಡಿಸ್ಕೋಬೋದು ನಾವು. ನೆಕ್ಸ್ಟ್ ಇದು ಮೇಲೆ ತುಂಬ ಪ್ಲೇನಾಗಿ ಕೈಯಲ್ಲಿ ಖಡ್ಗ ಹಾಕೋತೀವಿ ನೋಡಿ, ಆ ಥರ ಇದು ಡಿಸೈನ್ ಇದೆ. ಕೆಳಗಡೆ ಒಂದೊಂದು ಸ್ಟೋನ್ ಕೊಟ್ಟು ಅದರ ಕೆಳಗಡೆ ಮುತ್ತನ್ನು ಕೊಟ್ಟಿದ್ದಾರೆ. ಇದು 10 ಗ್ರಾಮಲ್ಲಿ ಮಾಡಿಸ್ಕೋಬೋದು. ಇದು 13 ಗ್ರಾಮಲ್ಲಿ ಇದೆ. ಇದು ಕೂಡ ಇದು ಫುಲ್ಲು ಅಲ್ಲೊಂದಲ್ಲೊಂದು ಮಣಿ ಹಾಕಿಬಿಟ್ಟು ಫುಲ್ಲು ಗೋಲ್ಡಲ್ಲೇ ಮಾಡಿದ್ದಾರೆ. ನೆಕ್ಸ್ಟ್ ಇದು ಕೂಡ ನೋಡ್ಬೋದು. ಇದು 4 ಗ್ರಾಮಲ್ಲಿ ನಾವು ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿದೆ, ಸಿಂಪಲ್ಲಾಗಿ ಕೂಡ ಇರುತ್ತೆ, ನೋಡೋರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನೆಕ್ಸ್ಟ್ ಇದನ್ನು ನೋಡಿಬಿಟ್ರೆ ಡಾಲರ್ ಅಂತೂ ತುಂಬ ಗ್ರ್ಯಾಂಡಾಗಿದೆ ನೋಡ್ಬೋದು. ಏನಿಲ್ಲ ಅಂದರೂ ಇದು 18 ಗ್ರಾಮ್ನವರೆಗೂ ಇದೆ. ಸೆಂಟ್ರಲ್ಲಿ ಡಾಲರ್ ತೂಕ ತುಂಬ ಜಾಸ್ತಿ ಇದೆ. ನೆಕ್ಸ್ಟ್ ಇದು ತುಂಬ ಸಿಂಪಲ್ ಆಗಿದೆ ನೋಡಿ, 9 ಗ್ರಾಮಲ್ಲಿ ಅಲ್ಲೊಂದಲ್ಲೊಂದು ಸ್ಟೋನ್ ಹಾಕಿದ್ದಾರೆ ಮತ್ತು ಬಂಗಾರದ ಮಣಿಗಳನ್ನು ಕೂಡ ಹಾಕಿದ್ದಾರೆ. ಇದು 27 ಗ್ರಾಮಲ್ಲಿದೆ ನೋಡಿ. ಇದು ಕೂಡ ತುಂಬ ಪದಕ ಹೆವಿ ವರ್ಕ್ ಇದೆ ನೋಡ್ಬೋದು ನೀವು. ಈ ಥರ ಇದ್ದಾಗ ನಮಗೆ ಗ್ರಾಮ ತುಂಬ ಜಾಸ್ತಿ ಬರುತ್ತೆ. ಇದು 13 ಗ್ರಾಮಲ್ಲಿದೆ ನೋಡಿ. ಇದು ಕೂಡ ತುಂಬ ಸಿಂಪಲ್ಲಾಗಿಯೂ ಇದೆ, ಗ್ರ್ಯಾಂಡಾಗಿಯೂ ಕಾಣಿಸುತ್ತೆ. ನೀವು ಇದರಲ್ಲಿ ಕೂಡ ನೀವು ಕಡಿಮೆ ಮಾಡಿಸ್ಕೊಂಡು 10 ಗ್ರಾಮಿಗೆಲ್ಲ ಮಾಡಿಸ್ಕೋಬೋದು, ತುಂಬ ಕೂಡ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದು ಸಿಂಪಲ್ ಆಗಿದೆ ನೋಡಿ, 7 ಗ್ರಾಮಲ್ಲಿ ಅಲ್ಲೊಂದಲ್ಲೊಂದು ಮಣಿ ಇದೆ. ಫುಲ್ ಚೈನ್ ಗೋಲ್ಡಲ್ಲೇ ಕೂಡ ಮಾಡಿದ್ದಾರೆ, ಹಾಗಾಗಿ ಇದು 7 ಗ್ರಾಮಲ್ಲಿದೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ ಸಿಂಪಲ್ಲಾಗಿ. ನೆಕ್ಸ್ಟ್ ಬಂದುಬಿಟ್ಟು ಇದನ್ನು ನೋಡ್ಬೋದು ನೀವು, 7 ಗ್ರಾಮಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು. ಇದು ಬಂದುಬಿಟ್ಟು 9.5 ಗ್ರಾಮ್ ಇದೆ ನೋಡಿ. ಇದು ಮಧ್ಯದಲ್ಲಿ ಮಾತ್ರ ಮುತ್ತನ್ನು ಹಾಕಿದ್ದಾರೆ, ಉಳಿದ ಕಡೆ ತುಂಬ ಬಂಗಾರದಿಂದ ಮಾಡಿದ್ದಾರೆ ನೋಡಿ. ಇದು ಬಂದುಬಿಟ್ಟು 10 ಗ್ರಾಮಲ್ಲಿ ಡಾಲರ್ ತುಂಬ ಗ್ರ್ಯಾಂಡಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.